ಈಗ ಏನಾರ ಒಂದು ಮಾರಾಕ್ ಬರ್ತಾರ, ನಿಮ್ಮ ಮನೆ ನೋಡ್ತಾರ, ಬಂಗಾರ ಕೊಡು ಅಂತಾರ, ತೊಳೆದು ಕೊಡ್ತೀವಿ ಅಂತಾರ, ಅಂಥದ್ದೆಲ್ಲ ಯಾರು ಅದಕ್ಕೆ ನೀವು ಆಸ್ಪತ್ರೆ ಕೊಡಕ್ಕೆ ಹೋಗ್ಬೇಡ್ರಿ. ಮುಂದೆ ನೀವು ಏನೇ ಜಗಳ ಇದ್ರು ಕೂಡ, ಮನೆ ಜಗಳ, ಆಜು ಬಾಜು ಜಗಳ ಅದು ಇದ್ರು ನಮ್ಮ ಮುಂದೆ ಹೇಳ್ಬೇಕು. ಹಂಗೆ ಇಮಿಡಿಯೇಟ್ಲಿ ನಾವು ಸ್ಟೇಷನ್ ಬರೋಕ್ಕಾಗಲ್ಲ, ನಾವು ಏನು ಮಾಡ್ಬೇಕು ಅಂತೇಳಿ ನೀವು ವಿಚಾರ ಇದ್ದಾಗ 112ಕ್ಕೆ ಕಾಲ್ ಮಾಡ್ಬೇಕು ನೀವು.
112.
ಹಾಂ, 112ಕ್ಕೆ ಕಾಲ್ ಮಾಡಿದ್ರೆ ಸೀದಾ ಗಾಡಿ ನಿಮ್ಮ ಮನೆಗೆ ಬರ್ತೈತಿ.
ಆಯ್ತು ಮೇಡಮ್.
ಮುಂದೆ ಹಂಗೆ ಅದನ್ನ ಆಯ್ತಂದ್ಮೇಲೆ ನಮ್ಮ ಸ್ಟೇಷನ್ ಫೋನ್ ನಂಬರ್ ಹಚ್ಬೇಕು, ಈಗ ನನ್ನ ನಂಬರ್ಗೆ ಹಚ್ಬೇಕು. ನಿಮ್ಗೆ ರಾತ್ರಿ ಬೇಕಾದಂಗೆ ಇರೋಲಕ್ಕದು ನಾವು 24 ತಾಸು ನಿಮ್ಮ ಸೇವೆಗೆ ಸಿದ್ಧರದೀವಿ. ಮನ್ಯಾಗ ಏನೇ ತೊಂದರೆ ಇರಲಿ, ಬಾಲ್ಯ ವಿವಾಹ ಮಾಡಬಾರ್ದು, ಯಾವುದೇ ಒಂದು ಸೈಬರ್ ಕ್ರೈಮ್ದ ಅಪರಾಧ ಮಾಡಬಾರ್ದು. ಅದನ್ನ ಏನಾದ್ರು ಮೊಬೈಲ್ ಲಿಂಕ್ ಬರ್ತೈತಿ, ಒತ್ತಿರಿ ಅಂದ ತಕ್ಷಣ ಒತ್ತಿರಿ, ಅವಾಗ ನಿಮ್ಮ ಅಕೌಂಟ್ನಾಗ ದುಡ್ಡು ಎಲ್ಲ ಹೋಗ್ಬಿಡ್ತಾವ. ಅವಾಗ ಇಮಿಡಿಯೇಟ್ಲಿ 1930 ಕಾಲ್ ಮಾಡ್ಬೇಕು ನೀವು. ಅಂದ್ರೆ ನೀವು ಹೋಗ್ತಕ್ಕಂಥ ದುಡ್ಡು ಅಲ್ಲೇ ಹೆಲ್ಡಪ್ ಆಕಾವು. ಅದಕ್ಕೆ ನೀವು ಏನೇ ಇದ್ರು ಕೂಡ ಕಾನೂನು ಪ್ರಕಾರ ಮಾಡ್ರಿ. ಯಾರ ಫೋನ್ ಹಚ್ಚಿ ನಿಮ್ OTP ಹೇಳ್ರಿ ಅಂದ ತಕ್ಷಣ ಫೋನ್ ಹಚ್ಚಿ OTP ಹೇಳ್ಬಾರ್ದು. OTP ಹೇಳಿದ ಕೂಡ ನಿಮ್ಮ ಬ್ಯಾಂಕ್ನಾಗಿನ ರೊಕ್ಕ ಎಲ್ಲ ಹೋಗ್ಬಿಡ್ತಾವ. ಅದಕ್ಕೆ ಏನಿದ್ರು ಬ್ಯಾಂಕಿಗೆ ಹೋಗಿ ಕೇಳ್ಕೊಂಬರ್ರಿ, ನಮ್ದು ಹಿಂಗ್ರಿ ಮತ್ತೆ ಹಿಂಗೆ ಹಿಂಗೈತಿ, ಯಾರೋ ಒಬ್ರು ಫೋನ್ ಹಚ್ಚಿದ್ರು ನಾವು ಹೇಳಿಲ್ಲ, ನೀವು ಕರೆ ಏನ್ರಿ ಸುಳ್ಳು ಅಂತ ಅವ್ರಿಗೆ ಕೇಳ್ರಿ. ಅಲ್ಲೇ ಏನಿದ್ರು ನಿಮ್ಗೆ ಹೋಗಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡ್ ಬರ್ಬೇಕು. ನೀವು ಇಷ್ಟೆಲ್ಲ ಮಾಡ್ಬೇಕು, ನಮ್ಮ ಸೇವೆ ನೀವು ತಗೋಬೇಕು. ನಮಸ್ಕಾರ. ನಾನು PSI, ನಾನು ಇಲ್ಕಲ್, ಇವರೆಲ್ಲ ನಮ್ಮ ಪೊಲೀಸರು. ನಿಮ್ಮ ಮನ್ಯಾಗ ಏನಾರ ತ್ರಾಸ ಇದ್ರ ಅಂತ ಅದಕ್ಕೆ ಮನೆ ಮನೆಗೆ ಅಂತೇಳಿ ಕೇಳಾಕ್ ಬಂದೀವಿ ನಾವು. ಹಂಗೇನಾರು ತೊಂದರೆ ಐತನ? ಯಾರು ಏನಾರು ತೊಂದರೆ ಕೊಡ್ತಾರ? ಸ್ವಸ್ಥರು ಸರಿಯಾಗಿ ಊಟ ಹಾಕ್ತಾರಿಲ್ಲ? ಅದಾರ ಸಸಿ ಊಟ ಹಾಕ್ತಾಳಿಲ್ಲ? ಮಗ ಚೆನ್ನಾಗಿ ನೋಡ್ತಾನಿಲ್ಲ? ಅಲ್ಲ, ಊಟ ಗೀಟ ಕೊಡ್ತಾರಲ್ಲ, ಮಗನು ಚೆನ್ನಾಗಿ ನೋಡ್ತಾನ. ಯಾರ ಆಜು ಬಾಜುದವ್ರು ಏನಾರು ತ್ರಾಸ ಮಾಡ್ತಾರನ? ಇಲ್ಲೆಲ್ಲ. ಹಂಗೇನಾರು ಇದ್ರಂದ್ರ ನಮ್ದು 112 ಅಂತೇಳಿ ನಂಬರ್ ಐತಿ, ಅದಕ್ಕೆ ಕಾಲ್ ಮಾಡಿದ್ರಂತಂದ್ರ ನಮ್ ಗಾಡಿನೇ ನಿಮ್ಮ ಮನೆಗೆ ಬರ್ತೈತಿ. ನಿಮ್ಗೆ ಏನ್ ಸೇವೆ ಬೇಕೋ ಅದನ್ನೆಲ್ಲ ಮಾಡ್ತೈತಿ. ನಮ್ಮ PSI Ilkal ನಾನು. ನಿಮ್ಮೂರು ಗೋನಾಳ್ ಊರಿಗೆ ನಾನು ನಿಮ್ಮ ಮನೆಗೆ ಪೊಲೀಸರು ಅಂತೇಳಿ ನಿಮ್ಮ ಸರ್ಕಾರ ನಮ್ಗೆ ಆದೇಶ ಆಗೈತಿ. ಈಗ ನಿಮ್ಮ ಮನೆಗೆ ಬಂದು ನಿಮ್ಗೆ ಯಾರಾದ್ರೂ ತೊಂದರೆ ಕೊಟ್ರೆ, ಏನಾದ್ರು ತ್ರಾಸ ಮಾಡಿದ್ರ, ಆಮೇಲೆ ನಿಮ್ಮ ಮಕ್ಕಳು ಸರಿಯಾಗಿ ನೋಡ್ಲಿಲ್ಲ ಅಂದ್ರೆ,
ಅಯ್ಯೋ, ಮಕ್ಕಳಿಲ್ಲ, ಒಂದ ಆಕಿಗೆ ಅದಾರ.
ಅವ ಹೊಲ ಮನೆ ಏನಾದ್ರೂ ಪ್ರಾಬ್ಲಮ್ ಇತ್ತಂದ್ರೆ, ನೀರಿಂದು ಪೈಖಾನಿದು ಏನಿದ್ರು ಕೂಡ ನಮ್ಮ ಮುಂದೆ ನೀವು ಹೇಳ್ಬೇಕು.
ಏನೂ ಇಲ್ಲ.
ನಿಮ್ಮ ಮನೆಗೆ ನಾವು ಪೊಲೀಸರು ಬರ್ತೀವಿ. ಬೇವ ಸ್ವಸ್ಥರು ಬರೋಬ್ಬರ ನೋಡ್ತಾರಿಲ್ಲ?
ಅಯ್ಯ, ಮೊಮ್ಮಗಳು.
ನೋಡ್ತಾರ?
ಮೊಮ್ಮಗಳ ಮಗಳು ಮಗಳು.
ಇರಲ್ಲ ನೋಡ್ತಾರಿಲ್ಲ ಸೊಸಿ?
ನೋಡ್ತಾವ.
ನಿಮಗೂ ನೋಡ್ತಾರಿಲ್ಲಮ್ಮ?
ನನಗಿಲ್ರಿ, ನಾ ಒಬ್ಬಾಕೆ.
ಒಬ್ಬಕ್ಕೆ ಇದೆಯಾ? ಹ್ಞೂ ಆಯ್ತು. ನಿನಗೆ ನೋಡ್ತಾರಿಲ್ ಬೇ? ಏನಾರು ಇಲ್ಲ ಅಂತಂದ್ರೆ ಅದು ಹಿರಿಯ ನಾಗರಿಕರಂತ ಬರ್ತೈತಿ, ಬಾ ನೀನು ನನಗೆ ನನ್ನ ಹತ್ರ.
ಕಟ್ ಮಾಡಿ ಸಾಕು.
ನಾವು ಪೊಲೀಸರು, ಮನೆ ಮನೆಗೆ ಪೊಲೀಸ್ ಅಂತೇಳಿ. ನಿಮ್ಮ ಮನ್ಯಾಗ ಏನಾರು ತೊಂದರೆ ಇದ್ರ, ಆಜು ಬಾಜು ತೊಂದರೆ ಇದ್ರೆ, ಏನಾರು ಪ್ರಾಬ್ಲಮ್ ಇತ್ತಂದ್ರೆ ನಮ್ಮ ಮುಂದೆ ಹೇಳ್ಬೇಕು. ಏನಾರ ನಿಮ್ಗೆ ತ್ರಾಸ ಆಯ್ತು, ರಾತ್ರಿ ಹೊತ್ನಾಗ ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕಾಗಲ್ಲ ಅಂದ್ರೆ 112ಕ್ಕೆ ಕಾಲ್ ಮಾಡ್ಬೇಕು.
ಗಾಡಿ ಬಂದ್ಬಿಡ್ತೈತಿ ನಿಮ್ಮ ಮನೆಗೆ. ನಿಮ್ದೇನು ತ್ರಾಸ ಇದ್ರು ಇಲ್ಲಿ ಯಾರು ಕುಡುಕರು ಪಡುಕರು ಇಸ್ಪೇಟ್ ಆಡೋರು ಸೆರೆ ಮಾರೋರು ನಮ್ಗೆ ಹೇಳ್ಬೇಕು. ನಿಮ್ಮ ಮನ್ಯಾಗ ಒಂದು ಬಂಗಾರ ತೊಗೊಂಡು ಕೊಡ್ತೀನಿ ತರ್ರಿ ಅಂತೇಳಿ ಯಾರು ಅಪರಿಚಿತರು ಬಂದ್ರೆ ಅವ್ರಿಗೆ ಏನು ಕೊಡಕ್ಕೆ ಹೋಗ್ಬಾರ್ದು. ಮನ್ಯಾಗ ರೊಕ್ಕ ಬಂಗಾರ ಎಲ್ಲ ಇಡಕ್ಕೆ ಹೋಗ್ಬೇಡ್ರಿ. 18 ವರ್ಷ ಒಳಗಡೆ ಇದ್ದವ್ರಿಗೆ ಮದ್ವೆ ಮಾಡಕ್ಕೆ ಹೋಗ್ಬೇಡ್ರಿ. ಅದು ಮಾಡಿದ್ರಂದ್ರೆ ಅಪರಾಧ ಐತಿ, ಗೊತ್ತಾತಮ್ಮ? ಆಮೇಲೆ ATMದಾಗ ರೊಕ್ಕ ತೊಗೊಂಬರಕ್ಕೆ ಹೋದ್ರೆ ನಿಮ್ಗೆ ನಿಮ್ಮ ಮನ್ಯಾಗ ದೊಡ್ಡವರು ಹುಡುಗರು ಓದ್ದವ್ರು ಇರ್ತಾರಲ್ಲ, ಅವ್ರಿಗೆ ಕರ್ಕೊಂಡು ಹೋಗಿ ದುಡ್ಡು ತೊಗೊಂಬರ್ಬೇಕು. ಅಲ್ಲಿ ಹೋಗಿ ಬೇರೆದವ್ರ ಕೈಯಾಗ ಕಾರ್ಡ್ ಕೊಟ್ರಂತಂದ್ರೆ ಮೋಸ ಹೋಗ್ತೀರಿ. ನಿಮ್ಗೆ ಏನೇ ತ್ರಾಸ ಬಂದ್ರೂ ಕೂಡ 112ಕ್ಕೆ ಕಾಲ್ ಮಾಡಿರಿ, ನಮ್ಮ ಸ್ಟೇಷನ್ ಫೋನ್ ನಂಬರ್ ಕಾಲ್ ಮಾಡಿರಿ, ನಮಗೆ ಮಾಡಿರಿ. ನಿಮ್ಗೆ ಇಲ್ಲಿ ಆಜು ಬಾಜುದ ಏನು ಜಗಳ ಪಗಳ ಏನಿದ್ರು ನಿಮ್ಮ ಮನೆಗೆ ಗಾಡಿ ಬರ್ತೈತಿ ಫೋನ್ ಹಚ್ಚಿದ್ರೆ. ಹಾಂ.